ಹೆಸರು ಸಾವಿತ್ರಮ್ಮ.
ಹಾಂ, ನೀರು ಎಷ್ಟು ದಿವಸದಿಂದ ಇಲ್ಲ?
ಇವು ಐದಾರು ದಿವಸ ಇಲ್ಲ ಸರ್.
ಮತ್ತು ಹೆಂಗೆ ಮಾಡ್ಕೊಳ್ತೀರಾ?
ಹೆಂಗೆ ಮಾಡ್ತಾರೆ ಅಂದರೆ ಏನು ಮಾಡ್ರಿ ಸರ್, ಮಾಡ್ತಾರೆ ಸರ್.
ಬಾತ್ರೂಮ್ಗೂ ವಾಶ್ರೂಮ್ಗೂ?
ಬಾತ್ರೂಮ್ಗೂ ವಾಶ್ರೂಮ್ಗೂ ಮುಖ ತೊಳೆಯೋಕ್ಕೂ ಏನಕ್ಕೂ ಇಲ್ವಲ್ಲ.
ಹ್ಞೂ.
ಪೇಸೆಂಟ್ಗಳು ಇಷ್ಟೊಂದು ಜನ ಇದ್ದರು ಏನು ಮಾಡ್ಬೇಕು ಹೇಳು?
ಅವ್ರಿಗೆ ಹೇಳಿದ್ರಾ ಈ ಥರ ನೀರಿನ ಸಮಸ್ಯೆ ಅಂತ?
ಎಲ್ಲ ಈ ಸಿಸ್ಟ್ರುಗಳೆಲ್ಲ ಹೇಳಿರು ಸರ್.
ಹ್ಞೂ, ಏನಂದರು?
ಅವರು ಅದೇ ನೀರಿಂದೇ ಸಮಸ್ಯೆ ಆಗೈತಿ, ಏನು ಮಾಡೋಣ, ಟ್ಯಾಂಕರು ತರ್ತಾರೆ, ಒಂದು ಟ್ಯಾಂಕರ್ ನೀರು ಎಲ್ಲೆಲ್ಲಿಗೆ ಆಗ್ತವೆ ಅಂತ ಮಾತಾಡ್ತಿದ್ರು ಸರ್ ಅವರೂ.
ಹ್ಞೂ ಹ್ಞೂ ಹ್ಞೂ. ಹಾಗಾದ್ರೆ ನಿಮಗೀಗ ನೀರಿನ ಸಮಸ್ಯೆ ಇದೆ ಮೂರು ದಿವಸದಿಂದ.
ಇದೇ
ಹಾಂ, ಬೇರೆ ನೀರು ಏನು ವ್ಯವಸ್ಥೆ ಮಾಡಿಲ್ಲ ಅವರು.
ಎಲ್ಲಿ ಮಾಡ್ಯಾರ ಸರ್? ಇನ್ನು ಯಾವಾಗಲೂ ಬ ಯಾವಾಗಲೂ ಬರ್ತಾವ್ರೆ, ಇನ್ನು ಯಾವಾಗಲೂ ಟ್ಯಾಂಕರ್ ಕಳಿಸ್ತಾರಂತ ಸಿಸ್ಟ್ರುಗಳು ಹೇಳಿರು.
ಮತ್ತೆಲ್ಲ ಹೆಂಗೆ ಮಾಡ್ತೀರಾ ಪೇಷಂಟ್ಗಳ್ನ ಕ
ಇನ್ನು ಯಾವಾಗ ಕಳಿಸ್ತಾರ? ಒಂದು ಟ್ಯಾಂಕರ್ ನೀರು ತಂದ್ರೆ ಎಲ್ಲೆಲ್ಲಿ ಕಳಿಸ್ತಾರೆ ಸರ್ ನೀರು?
ಇಷ್ಟು ದೊಡ್ಡ ಆಸ್ಪತ್ರೆಗೆ ಒಂದು ಟ್ಯಾಂಕರ್ ಆಗಲ್ಲ.
ಹಾಂ, ಆಗ್ತವೆ ಸರ್ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ.
ಹ್ಞೂ.
ಒಳಗೆ ಇದಾಗೋಗ್ಬಿಡ್ತದೆ, ಏನು ಮಾಡೋದು ಸರ್?
ಬಾತ್ರೂಮ್ಗೆ
ಹೋದ್ರೆ ನೀರಿಲ್ಲ ಅಲ್ಲಿ.
ಮತ್ತು ಹೆಂಗೆ ಮಾಡ್ಕೊಳ್ತೀರಾ ಬಾತ್ರೂಮ್ಗೆ?
ಅಯ್ಯೋ, ಏನು ಮಾಡೋದು?
ಹ್ಞೂ, ಬಾತ್ರೂಮ್ಗೆ ಹೋಗೋದು ಕಷ್ಟ.
ಕಷ್ಟ ಆಗೈತೆ, ಹಂಗೆ ಆಗ್ಬಿಟ್ಟೈತೆ.
ಹ್ಞೂ. ಹೇಳಿದ್ರಾ ನೀವು ಆಸ್ಪತ್ರೆಯವ್ರಿಗೆ ನೀರಿಲ್ಲ ಅಂತ?
ಅಯ್ಯೋ, ಹೇಳ್ದೆ, ಸುಮಾರು ಜನಕ್ಕೆ ಹೇಳ್ದೆ.
ಏನಂದರು?
ಆ ಮಿಷನ್ ಕೆಟ್ಟೋಗೈತೆ, ಮಿಷನ್ ಕೆಟ್ಟೋಗೈತೆ ಅಂತ ಹೇಳ್ತಾರೆ.
ಹ್ಞೂ.